ಆರ್ಜೆ ನ್ಯೂಸ್ಗೆ ಸ್ವಾಗತ. ಇದು ನಿಷ್ಠುರ ನುಡಿಯ ನೇರ ಸಮರ.
RJ news, ಇದು ಬದಲಾವಣೆಯ ಧ್ವನಿ.
ಆರ್ಜೆ ನ್ಯೂಸ್ಗೆ ಸ್ವಾಗತ. ಇದು ನಿಷ್ಠುರ ನುಡಿಯ ನೇರ ಸಮರ. ಸಿಂಧನೂರು ನಗರಸಭೆ ವಾರ್ಡ್ ನಂಬರ್ 6ರ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಉಮೇರಾ ತಬಸ್ಸುಂ ಭರ್ಜರಿ ಗೆಲುವು. ದಿನಾಂಕ 23-11-2024ರಂದು ನಡೆದ ವಾರ್ಡ್ ನಂಬರ್ 6ರ ಉಪಚುನಾವಣೆ ಹಾಗೂ ಗ್ರಾಮ ಪಂಚಾಯತಿ ಚುನಾವಣೆಯ ಫಲಿತಾಂಶ ಇಂದು ಬೆಳಿಗ್ಗೆ 8:40ಕ್ಕೆ ಪ್ರಕಟವಾಯಿತು. ಈ ಕುರಿತು ಮಾಧ್ಯಮಗಳೊಂದಿಗೆ ಮಾತನಾಡಿದ ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಅವರು ಫಲಿತಾಂಶದ ಸಂಪೂರ್ಣ ಮಾಹಿತಿಯನ್ನು ನೀಡಿದರು.
ನಡೆದಂತಹ ಒಂದು ಬೈ ಎಲೆಕ್ಷನ್, ನಗರಸಭೆ ಹಾಗೂ ಗ್ರಾಮ ಪಂಚಾಯತಿಯ ಉಪಚುನಾವಣೆಗಳ ಫಲಿತಾಂಶ ಈಗ ಪ್ರಕಟ ಆಗಿದೆ. ನಮ್ಮ ರಿಸಲ್ಟಿನ ಪ್ರಕಾರ ವಾರ್ಡ್ ನಂಬರ್ 6, ನಗರಸಭೆ ವಾರ್ಡ್ ನಂಬರ್ 6ಗೆ ನಡೆದಂತಹ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ಉಮೇರಾ ತಬ್ಸುಮ್ ಅವರು 1007 ಮತಗಳನ್ನು ಪಡೆದುಕೊಂಡಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಕಾವೇರಿ ಅಮರೇಶ್ ಅವರು 278 ಮತಗಳನ್ನು ಪಡ್ಕೊಂಡಿದ್ದಾರೆ. ಸೊ 729 ಮತಗಳ ಅಂತರದಿಂದ ಕಾಂಗ್ರೆಸ್ಸಿನ ಅಭ್ಯರ್ಥಿ ಉಮೇರಾ ತಬ್ಸಮ್ ಅವರು ಜಯಶಾಲಿಯಾಗಿದ್ದಾರೆ ಅಂತಕ್ಕಂಥದ್ದನ್ನು ತಿಳಿಸ್ತೀವಿ. ಇದರಲ್ಲಿ ನೋಟಾ ಸಹ 5 ಓಟ್ಗಳು ಸಪ್ರೇಟಾಗಿ ಬಿದ್ದಿರ್ತವೆ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ಉಪಚುನಾವಣೆ, ಸಾಲಗುಂದ ಗ್ರಾಮ ಪಂಚಾಯತಿಯಲ್ಲಿ ನಡೆದಂತಹ ಉಪಚುನಾವಣೆಯಲ್ಲಿ ಬಸಪ್ಪ ತಂದೆ ಮಾತಾರಪ್ಪ ಅವರು 343 ಓಟ್ಗಳನ್ನು ಪಡೆದುಕೊಂಡಿದ್ದಾರೆ. ಅವರ ಸಮೀಪದ ಪ್ರತಿಸ್ಪರ್ಧಿ ಈರಮ್ಮ ಗಂಡ ಬಸಣ್ಣ ಅವರು 283 ಓಟ್ಗಳನ್ನು ಪಡ್ಕೊಂಡಿದ್ದಾರೆ. ಸೊ ಆ ಮೂಲಕ ಬಸಪ್ಪ ತಂದೆ ಮಾತಾರಪ್ಪ ಅವರು ವಿನ್ ಅಂತ ಡಿಕ್ಲೇರ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಗಾಂಧಿನಗರ್ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತಹ ವೆಂಕಟೇಶ್ವರ ಕ್ಯಾಂಪ್ನಲ್ಲಿ ಟಿ ಹನುಮೇಶ್ ಅವರು 223 ಮತಗಳನ್ನು ಪಡ್ಕೊಂಡಿದ್ದಾರೆ. ಅವರ ಸಮೀಪದ ಪ್ರತಿಸ್ಪರ್ಧಿ ಬಸವರಾಜ್ ಅಡವಿಬಾವಿ ಅವರು 193 ಓಟ್ಗಳನ್ನು ಪಡ್ಕೊಂಡಿದ್ದಾರೆ. ಈ ಮೂಲಕ ಟಿ ಹನುಮೇಶ್ ಅವರು ಜಯಶಾಲಿ ಅಂತಕ್ಕಂಥದ್ದನ್ನು ನಾವು ಡಿಕ್ಲೇರ್ ಮಾಡ್ತೀವಿ. ಸೊ ಈ ಮೂರು ತೆರವಾದಂತಹ ಸ್ಥಾನಗಳಿಗೆ ಉಪಚುನಾವಣೆ ಶಾಂತಿಯುತವಾಗಿ ನಡೆದು ಫಲಿತಾಂಶ ಸಹ ಘೋಷಣೆಯಾಗಿದೆ. ಈ ಮೂಲಕ ಈ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಲಾಗಿದೆ.
ಚುನಾವಣಾ ಅಧಿಕಾರಿಗಳಾದ ವೀರೇಶ್ ಗೋನ್ವಾರ್ ವಾರ್ಡ್ ನಂಬರ್ 6ರ ಫಲಿತಾಂಶದ ಸಂಪೂರ್ಣ ಮಾಹಿತಿಯನ್ನು ಮಾಧ್ಯಮಕ್ಕೆ ನೀಡಿದರು.
ನಗರಸಭೆಗೆ ನಡೆದಿರ್ತಕ್ಕಂಥ ಉಪಚುನಾವಣೆಯಲ್ಲಿ 6ನೇ ವಾರ್ಡ್ನಿಂದ ಉಪಚುನಾವಣೆಯನ್ನು ನಡೆಸಲಾಗಿತ್ತು. ಈ ಒಂದು ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಉಮೇರಾ ತಬ್ಸುಮ್ ಗಂಡ ಅಮ್ಜದ್ ಖಾನ್ ಅವರು ಗೆಲುವು ಸಾಧಿಸಿದ್ದಾರೆ. ಇದೇ 23-11-2024ರಂದು ಉಪಚುನಾವಣೆ ನಡೆದಿತ್ತು. ಈ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಉಮೇರಾ ತಬ್ಸುಮ್ ಮತ್ತು ಬಿಜೆಪಿ ಪಕ್ಷದಿಂದ ಕಾವೇರಿ ಅಮರೇಶ್ ಅವರು ಸ್ಪರ್ಧಿಸಿದ್ದರು. ಇಂದು ನಡೆದ ಮತ ಎಣಿಕೆಯಲ್ಲಿ ಒಟ್ಟು 1290 ಮತಗಳು ಚಲಾವಣೆಯಾಗಿದ್ದು, ಉಮೇರಾ ತಬ್ಸುಮ್ ಅವರಿಗೆ 1700 ಮತ, 1007 ಮತಗಳು ಹಾಗೂ ಕಾವೇರಿ ಗಂಡ ಅಮರೇಶ್ ಅವರಿಗೆ 278 ಮತಗಳನ್ನು ಪಡೆದರೆ, 5 ಮತಗಳು ನೋಟಕ್ಕೆ ದಾಖಲಾಗುವ ಮೂಲಕ ಕಾಂಗ್ರೆಸ್ನ ಅಭ್ಯರ್ಥಿ ಉಮೇರಾ ತಬ್ಸುಮ್ ಅವರು 729 ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ. ಬೆಳಗ್ಗೆ 8 ಗಂಟೆಯಿಂದ ಆರಂಭವಾಗಿರ್ತಕ್ಕಂಥ ಮತ ಎಣಿಕೆ ಕಾರ್ಯ 8:40ರವರೆಗೆ ಮುಕ್ತಾಯ ಆಗಿದ್ದು, ಈ ಒಂದು ಮತ ಎಣಿಕೆಯಲ್ಲಿ ಕಂದಾಯ ಇಲಾಖೆಯ ನೌಕರರು, ಪೊಲೀಸ್ ಇಲಾಖೆಯ ನೌಕರರು ಆಗಮಿಸಿ ಬಂದೋಬಸ್ತನ್ನು ಒದಗಿಸಿದ್ದಾರೆ. ಅವರಿಗೆ ನಮ್ಮ ಚುನಾವಣಾ ಶಾಖೆ ವತಿಯಿಂದ ತುಂಬ ಹೃದಯದ ವಂದನೆಗಳ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಈ ಸಮಯದಲ್ಲಿ ಬ್ಲಾಕ್ ಕಾಂಗ್ರೆಸ್ ನಗರ ಘಟಕ ಅಧ್ಯಕ್ಷರಾದ ಖಾಜಿ ಮಲಿಕ್, ಕೆಡಿಪಿ ಸದಸ್ಯರಾದ ಶಫುಲ್ಲಾ ಖಾನ್ ಹಾಗೂ ಕಾಂಗ್ರೆಸ್ ಮುಖಂಡರಾದ ಲಿಂಗಾಧರ್ ಮಾಧ್ಯಮದೊಂದಿಗೆ ಮಾತನಾಡಿದರು.
ಸಿಂಧನೂರು ನಗರಸಭೆಯ ವಾರ್ಡ್ ನಂಬರ್ 6ನ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಉಮೇರಾ ತಬಸ್ಸುಮರು ಸುಮಾರು 729 ಮತಗಳಿಂದ ಗೆದ್ದಿದ್ದಾರೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಗೆಲುವಿಗೆ ಶಾಸಕರಾದ ಹಂಪನಗೌಡ ಬಾದರ್ಲಿಯವರ ಅಭಿವೃದ್ಧಿ ಕೆಲಸಗಳು ಮತ್ತು ಅದೇ ರೀತಿಯಾಗಿ ಪಂಪನಗೌಡ ಬಾದರ್ಲಿಯವರ ನೇತೃತ್ವದಲ್ಲಿ ನಗರಸಭೆ ಉಪಚುನಾವಣೆಯಲ್ಲಿ ಮಲ್ಲಿಕಾರ್ಜುನ್ ಪಾಟೀಲ್ ನಗರಸಭೆ ಮಾಜಿ ಅಧ್ಯಕ್ಷರ ನೇತೃತ್ವದಲ್ಲಿ ಚುನಾವಣೆ ನಡೆಯಿತು.
ನಮಸ್ಕಾರ. ನಮ್ಮ 6ನೇ ವಾರ್ಡಿನ ಉಪಚುನಾವಣೆಯಲ್ಲಿ ನಮ್ಮ ಅಣ್ಣವರ ಮಿಸ್ಸಸ್ ಆದ ಉಮೇರಾ ಮನು ಅವರು ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ಇಳಿದಿದ್ದರು. ನಾವು ಈ ಚುನಾವಣೆಯಲ್ಲಿ 700 ಚಿಲ್ಲರ್ ಮತದಿಂದ ಗೆಲುವು ಸಾಧಿಸಿದ್ವಿ. ಇದಕ್ಕೆ ಕಾರಣ ಎಲ್ಲ ನಮ್ಮ ಕಾಟಿ ಬೇಸಿನ ಜನರು ಮತ್ತು ಎಲ್ಲ ಕಾರ್ಯಕರ್ತರ ಜಯ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಾವು ಹೋದ ಸತಿ 490 ಮತಗಳಿಂದ ಗೆಲ್ಲಿಸಿದ್ವಿ. ಆದರೆ ಈ ಸತಿ ನಮ್ಮ ಅಣ್ಣನ ಕೆಲಸವನ್ನು ನೋಡಿ ಜನ ನಮಗೆ ಕೈ ಹಿಡಿದಿದ್ದಾರೆ. ಈ ಸತಿ ನಾವು 700 ಹೆಚ್ಚು ಮತದಿಂದ ಗೆದ್ದೀವಿ. ಎಲ್ಲ ಕಾಟಿ ಬೇಸ್ ಜನರಿಗೆ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಎಲ್ಲರಿಗೆ ಧನ್ಯವಾದಗಳು.
6ನೇ ವಾರ್ಡಿನ ಉಪಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಸಹೋದರಿ ತಬ್ಸಮ್ ಅವರು ಸುಮಾರು 729 ಮತಗಳ ಅಂತರದಿಂದ ಜಯಿಸಿದ್ದಾರೆ. ಇದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಅಭಿವೃದ್ಧಿ ಕಾರ್ಯಗಳು, ಹಂಪನಗೌಡ ಬಾದರ್ಲಿ ಸಾಹೇಬರು ಹಾಗೂ ಪಂಪನಗೌಡರು, ಅಲ್ಲದೆ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಪಾಟೀಲ್ ಅವರ ಒಂದು ನೇತೃತ್ವದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ವಾರ್ಡಿನ ಎಲ್ಲ ಸರ್ವತೋಮುಖವಾಗಿರ್ತಕ್ಕಂಥ ಎಲ್ಲ ಮುಖಂಡರ ಒಂದು ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಈ ಚುನಾವಣೆ ಜಯಶಾಲಿಗೆ ಅವರೆಲ್ಲರೂ ಕಾರಣ ಎಂದು ಹೇಳುತ್ತಾ.
ನಿರಂತರ ಸುದ್ದಿಗಾಗಿ ವೀಕ್ಷಿಸಿ RJ news, ನಿಷ್ಠುರ ನುಡಿಯ ನೇರ ಸಮರ. ಧನ್ಯವಾದಗಳು.